ಹಾಯ್ ಸ್ನೇಹಿತರೆ, welcome back to my channel Arpita creation. ಚಾನಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡದೆ ವಿಡಿಯೋ ಎಂಟು ತನಕ ವಾಚ್ ಮಾಡಿ ಸಪೋರ್ಟ್ ಮಾಡಿ. ನಾನಿಲ್ಲಿ ಲೇಸ್ ತಗೊಂಡು ಆರೆಳೆ ದಾರ ತಗೊಂಡು ಸಿಂಗಲ್ ಕ್ರೋಶನ ಮಾಡ್ಕೊಂಡಿದ್ದೀನಿ. ಮತ್ತು ಅದರ ಪಕ್ಕದಲ್ಲಿ ಇನ್ನೊಂದು ಸಿಂಗಲ್ ಕ್ರೋಶನ ಮಾಡ್ಕೋತಾ ಇದ್ದೀನಿ. ಇದು ಬೀಡ್ಸು ಬಳಸ್ತಾ ಇಲ್ಲ ಸ್ನೇಹಿತರೆ. ಇಲ್ಲಿ ನಾನು ಮತ್ತೆ ಐದು ಚೈನ ಹಾಕ್ಕೊತಾ ಇದ್ದೀನಿ. ಸಿಂಪಲ್ ಆದ ಬೀಡ್ಸ್ ಇಲ್ಲದೆ ಹೇಗೆ ಡಿಸೈನ್ ಹಾಕೋದಂತ ತೋರಿಸ್ತಾ ಇದ್ದೀನಿ ನಾನು. ಐದೈದು ಚೈನ್ ಹಾಕ್ಕೊತಾ ಇದ್ದೀನಿ ನೋಡಿ. ಐದು ಚೈನ್ ಹಾಕಿಬಿಟ್ಟು ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ನೋಡಿಕೊಂಡು ಒಂದು ಸಿಂಗಲ್ ಕ್ರೋಶನ ಮಾಡ್ಕೊತಾ ಇದ್ದೀನಿ ನೋಡಿ. ಕೆಲವರು ಸೀರೆಗೆ ಬೀಡ್ಸ್ನ ಬಳಸಲ್ಲ, ಯಾಕೆಂದರೆ ಕಲರೆಲ್ಲ ಹೋಗುತ್ತಲ್ಲ, ಅದಕ್ಕೋಸ್ಕರ ಸಿಂಪಲ್ ಆದ ಡಿಸೈನ್ ಇರುತ್ತಲ್ಲ ಈ ಥರನ ಹಾಕೋಬೋದು. ಅದರ ಪಕ್ಕದಲ್ಲಿ ಇನ್ನೊಂದು ಸಿಂಗಲ್ ಕ್ರೋಶನ ಮಾಡಿಬಿಟ್ಟು ಮತ್ತೆ ಐದು ಚೈನ ಹಾಕ್ಕೊತಾ ಇದ್ದೀನಿ ಸ್ನೇಹಿತರೆ. ನಾನು ಸ್ಟಾರ್ಟಿಂಗಲ್ಲಿ ಐದು ಚೈನ್ ಹಾಕಿದ್ದೇವಲ್ಲ, ಮತ್ತೆ ಇನ್ನೊಂದು ಸತಿ ಐದು ಚೈನು ನೋಡಿ ಈ ಥರ ಎಂಡಿಂಗಲ್ಲಿ ನಾವು ಹಾಕ್ಕೊಂಡ್ರೆ ಕುಚ್ಚು ಬರೋಕ್ಕೆ ನಾವು ಐದು ಚೈನ್ ಹಾಕ್ಕೊಳ್ಳೇಬೇಕಾಗುತ್ತೆ. ಹಾಗಾಗಿಬಿಟ್ಟು ಫಸ್ಟು ಮತ್ತು ಸೆಕೆಂಡು ಎರಡು ಸತಿ ಐದೈದು ಚೈನ್ ಹಾಕಿಬಿಟ್ಟು ಒಂದು ಸಿಂಗಲ್ ಕ್ರೋಶ, ಮತ್ತು ಅದರ ಪಕ್ಕದಲ್ಲಿ ಇನ್ನೊಂದು ಸಿಂಗಲ್ ಕ್ರೋಶ. ಅದು ಸಿಂಗಲ್ ಕ್ರೋಶ ಮಾಡಿದ್ಮೇಲೆ ಮತ್ತೆ ಚೈನ್ನ ಹಾಕ್ಕೊತಾ ಇದ್ದೀನಿ ನಾನು. ಅಂದರೆ ನಮಗೆ ಆರು ಚೈನು ಏಳು ಚೈನು ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಾಕೋಬೇಕು. ನಾನು ಆರು ಚೈನ್ನ ಹಾಕ್ಕೊಂಡಿದ್ದೀನಿ ನೋಡಿ. ಐದೈದು ಚೈನ್ ಎರಡು ಸತಿ ಹಾಕಿ ಮತ್ತು ಆರು ಚೈನು ಆರು ಚೈನ್ ಹಾಕಿಬಿಟ್ಟು ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲೇ ನೋಡಿಕೊಂಡು ಲಾಕನ್ನು ಮಾಡ್ಕೊತಾ ಇದ್ದೀನಿ. ಅಂದರೆ ಒಂದು ಸಿಂಗಲ್ ಕ್ರೋಶ. ಸ್ಟಾರ್ಟಿಂಗಲ್ಲಿ ಐದು ಚೈನ್ ಹಾಕಿ ಮತ್ತು ಇನ್ನೊಂದು ಸತಿ ಐದು ಚೈನ್ ಹಾಕಿ ಮತ್ತು ಆರು ಚೈನ್ ಹಾಕಿ ಮತ್ತು ಸಿಂಗಲ್ ಕ್ರೋಶ ಎರಡು ಸತಿ ಸಿಂಗಲ್ ಕ್ರೋಶನ ಮಾಡ್ಕೊತಾ ಇದ್ದೀನಿ ನಾನು. ಇದೇ ಥರ ನೋಡಿ ಐದು ಚೈನು ಐದು ಚೈನು ಮತ್ತು ಆರು ಚೈನು. ಆರು ಚೈನ್ ಇರುತ್ತಲ್ಲ, ನಾವು ಅದರ ಮಧ್ಯ ನಾವು ಆರ್ಚ್ ಮಾಡೋಕ್ಕೆ ಆಗುತ್ತೆ. ಹಾಗಾಗಿಬಿಟ್ಟು ಆರು ಚೈನ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಮತ್ತು ಅದರ ಪಕ್ಕದಲ್ಲಿ ಆರು ಚೈನ್ ಹಾಕಿದ್ಮೇಲೆ ಮತ್ತೆ ಐದು ಚೈನ ಹಾಕ್ಕೊತ ಇದ್ದೀನಿ ನೋಡಿ. ಇದೇ ಥರ ಹಾಕ್ಕೋಬೇಕು. ಐದು ಚೈನು ಎರಡು ಸತಿ ಐದೈದು ಚೈನ್ ಹಾಕಿಬಿಟ್ಟು ಒಂದು ಸತಿ ಆರು ಚೈನ ಹಾಕ್ಕೋಬೇಕು. ಆವಾಗ ಒಂಥರ ಚೆನ್ನಾಗಿ ಕಾಣಿಸುತ್ತೆ ನೋಡಿ, ಈ ಥರ ಸೂಪರಾಗಿ ಕಾಣಿಸುತ್ತೆ. ಆರನೇ ಚೈನು ಸ್ವಲ್ಪ ಲೂಸಾಗಿ ಬಿಟ್ಕೊಂಡು ಹಾಕ್ಕೊಂಡ್ರೂ ಆಗುತ್ತೆ ಸ್ನೇಹಿತರೆ. ಆರು ನೋಡಿ, ನಾನಿದು ಮತ್ತೆ ಐದು ಚೈನ್ ಹಾಕಿ ಲಾಕನ್ನು ಮಾಡ್ಕೊತಾ ಇದ್ದೀನಿ. ಫುಲ್ಲು ನಾವು ಸೀರೆ ಮೇಲೆ ಆಗಿರಲಿ ಲೇಸ್ ಮೇಲೆ ನಾನು ತೋರಿಸ್ತಾ ಇರೋದು. ನೀವು ಸೀರೆ ಮೇಲೆ ಬೇಕಂದರೆ ಫುಲ್ ಇದೇ ಥರ ಐದು ಚೈನ್ ಎರಡು ಸತಿ, ಆರು ಚೈನ್ ಒಂದು ಸತಿ, ಐದು ಚೈನ್ ಎರಡು ಸತಿ, ಆರು ಚೈನ್ ಒಂದು ಸತಿ ಇಲ್ಲೂ ಫುಲ್ಲು ಸೀರೆನ ಫಸ್ಟ್ ಸ್ಟೆಪ್ಪನ್ನು ಫುಲ್ಲು ಇದೇ ಥರ ಕಂಪ್ಲೀಟ್ನ ಮಾಡ್ಕೋಬೇಕಾಗುತ್ತೆ ನೋಡಿ. ನಾನು ಐದೈದು ಚೈನ್ ಹಾಕಿಬಿಟ್ಟು ಸಿಂಗಲ್ ಕ್ರೋಶ ಸಿಂಗಲ್ ಕ್ರೋಶ ಅಂದರೆ ನಾನು ಡಬಲ್ ಡಬಲ್ ಸತಿ ಸಿಂಗಲ್ ಕ್ರೋಶನ ಮಾಡ್ಕೊತಾ ಇದ್ದೀನಿ. ನೀವು ಬೇಕಂದರೆ ಒಂದು ಸತಿ ಮಾಡ್ಬೋದು. ನೋಡಿ ಹೇಗೆ ಬಂದು ಬರ್ತಿದೆ. ಈ ಥರ ಚೈನ್ ಹಾಕ್ಕೊಂಡು ನಾವು ಫಸ್ಟ್ ಸ್ಟೆಪ್ಪನ್ನು ರೆಡಿ ಮಾಡ್ಕೋಬೇಕು ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ ಈ ಥರ. ಇವಾಗ ನಾನು ಮತ್ತೆ ಒಂದು ಲಾಸ್ಟಲ್ಲಿ ಸಿಂಗಲ್ ಕ್ರೋಶನ ಮಾಡಿಬಿಟ್ಟು ಮತ್ತೆ ಐದು ಚೈನ ಹಾಕೋಬೇಕಾಗಿತ್ತು. ನಾನು ಇಲ್ಲೇ ಥ್ರೆಡ್ನ ಕಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ದೂರ ಹಾಕ್ಕೊಂಡು ಬಂದಮೇಲೆ ದಾರನ ಕಟ್ ಮಾಡ್ಕೊತೀನಿ ಸ್ನೇಹಿತರೆ. ನೋಡಿ, ಈ ಥರ ದಾರನ ಕಟ್ ಮಾಡಿಬಿಟ್ಟು ಫುಲ್ ಸೀರೆಗೆ ಫಸ್ಟ್ ಸ್ಟೆಪ್ಪು ಇದೇ ಥರ ಹಾಕೋಬೇಕು. ಐದು ಚೈನು ಎರಡು ಸತಿ, ಆರು ಚೈನು ಒಂದು ಸತಿ, ಐದು ಚೈನು ಎರಡು ಸತಿ, ಒಂದು ಚೈನ್ ಆರು ಸತಿ, ಇದೇ ಥರ ಫುಲ್ಲು ಸ್ವಲ್ಪ ದೂರ ಹಾಕ್ಕೊಂಡ್ಬಂದಿದ್ದೀನಿ. ಇವಾಗ ಇದಕ್ಕೆ ಸೆಕೆಂಡ್ ಸ್ಟೆಪ್ ಹೇಗೆ ಹಾಕೋದಂತ ತೋರಿಸ್ತೀನಿ. ಸೆಕೆಂಡ್ ಸ್ಟೆಪ್ಗೆ ನಾನು ಸೇಮ್ ಕಲರ್ ದಾರನ ಬಳಸ್ತಾ ಇದ್ದೀನಿ ಸ್ನೇಹಿತರೆ. ನಿಮಗೆ ಬೇಕಂದರೆ ನಾವು ಬೇರೆ ಬೇರೆ ಕಲರ್ ಚೇಂಜ್ನ ಮಾಡ್ಕೋಬೋದು. ನಾನು ಸ್ಟಾರ್ಟಿಂಗಲ್ಲಿ ಲಾಕ್ ಮಾಡಿದ್ದೇವಲ್ಲ, ಅಲ್ಲಿ ಸಿಂಗಲ್ ಕ್ರೋಶ ಎರಡು ಸತಿ ಸಿಂಗಲ್ ಕ್ರೋಶನ ಮಾಡ್ಕೊತಾ ಇದ್ದೀನಿ. ಎರಡು ಸತಿ ಸಿಂಗಲ್ ಕ್ರೋಶ ಮಾಡಿದ್ಮೇಲೆ ಅದಕ್ಕೆ ಮತ್ತೆ ಐದು ಚೈನ್ ಹಾಕ್ಕೊಂಡಿದ್ದೇವಲ್ಲ ಸ್ಟಾರ್ಟಿಂಗಲ್ಲಿ, ಅದಕ್ಕೆ ಐದು ಚೈನ ಹಾಕೋಬೇಕಾಗುತ್ತೆ. ಇವಾಗ ನೋಡಿ, ಐದು ಚೈನ ಹಾಕ್ಕೊತೀನಿ. ಎರಡು, ಮೂರು, ನಾಲ್ಕು ಮತ್ತು ಐದು. ಐದು ಚೈನ್ ಹಾಕಿಬಿಟ್ಟು ಕರೆಕ್ಟಾಗಿ ಐದು ಚೈನ್ ಲಾಕ್ ಎಲ್ಲಿ ಮಾಡಿದ್ದೇವೆ ನೋಡಿ, ಡಬಲ್ ಸತಿ ಲಾಕ್ ಮಾಡಿದ್ದೇವಲ್ಲ ಅದ್ರ ಮಧ್ಯೆ ಹೋಗಿ ಒಂದು ಸಿಂಗಲ್ ಕ್ರೋಶ. ಐದು ಚೈನ್ ಆದರೂ ಹಾಕೋಬೋದು. ಐದು ಚೈನ್ ಬೇಡ ಅಂದರೆ ನೀವು ಅದಕ್ಕೆ ಸಿಂಗಲ್ ಕ್ರೋಶನ ಮಾಡ್ಕೊಂಡು ಹೋಗ್ತಾ ಇರ್ಬೋದು ಸ್ನೇಹಿತರೆ. ನಾನು ಮತ್ತೆ ಇಲ್ಲಿ ಪಕ್ಕದಲ್ಲಿ ಒಂದು ಸಿಂಗಲ್ ಕ್ರೋಶನ ಮಾಡ್ಕೊತಾ ಇದ್ದೀನಿ. ಅದ್ರ ಪಕ್ಕದಲ್ಲಿ ಸಿಂಗಲ್ ಕ್ರೋಶ ಮಾಡಿದ್ಮೇಲೆ ಎರಡು ಸತಿ ಸೂಜಿ ಮೇಲೆ ದಾರ ಸುತ್ತಿ ಆರು ಚೈನ್ ಇದೆಯಲ್ಲ, ಆರು ಚೈನ್ ಒಳಗಡೆ ಹೋಗಿ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಮತ್ತು ಎರಡರಲ್ಲಿ ಒಂದು, ಅಂದರೆ ಡಬಲ್ ಕ್ರೋಶನ ಮಾಡ್ಕೊತಾ ಇದ್ದೀನಿ. ಸೂಜಿ ಮೇಲೆ ಎರಡು ಸತಿ ದಾರ ಸುತ್ತಿ ಆರು ಚೈನ್ ಒಳಗೆ ಹೋಗಿ ಸೂಜಿ ಎಳ್ಕೊಂಬಂದಿದ್ದ ದಾರ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಮತ್ತು ಇನ್ನೊಂದು ಎರಡರಲ್ಲಿ. ನೋಡಿ, ಇದೇ ಥರ ಮಾಡ್ಕೊಂಡ್ರೆ ತ್ರಿಬಲ್ ಕ್ರೋಶ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇದು ಫುಲ್ಲು ಇದರಲ್ಲಿ ಇದೇ ಥರನ ಸೂಜಿ ಮೇಲೆ ಎರಡು ಸತಿ ದಾರ ತೊಗೊಂಡು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಅಂತ ಫುಲ್ಲು ನಾವು ಆರು ಚೈನ್ ಹಾಕ್ಕೊಂಡಿದ್ದೇವಲ್ಲ ಅದು ಫುಲ್ಲು ಕಂಪ್ಲೀಟಾಗಿ ಆರ್ಚನ್ನು ಫಿಲಪ್ ಮಾಡ್ಕೋಬೇಕು. ಅಂದರೆ ಒಂದು ಆರ್ಚಲ್ಲಿ ಎಷ್ಟು ಕಂಬಗಳು ಬರುತ್ತೆ ಅಂತ ನೋಡಿಕೊಂಡು ಹಾಕೋಬೇಕು ಸ್ನೇಹಿತರೆ. ನೋಡಿ, ಇದೇ ಥರ ಅಂದರೆ ತ್ರಿಬಲ್ ಕ್ರೋಶನ ಮಾಡ್ಕೊತ ಇರೋದು. ಎರಡರಲ್ಲಿ ಒಂದು, ಮತ್ತು ಎರಡರಲ್ಲಿ ಒಂದು, ಮತ್ತು ಎರಡರಲ್ಲಿ ಒಂದು, ಇದೇ ಥರ ಫುಲ್ ಫಿನಿಶಿಂಗು ಇದೇ ಥರ ಮಾಡ್ಕೋಬೇಕು. ನಾವು ಆರ್ಚೇನು ಹಾಕಿದ್ದೇವಲ್ಲ ಅದ್ರ ಮಧ್ಯೆ ಈ ಥರ ಬರುತ್ತೆ. ನಮ್ಮ ನಮಗೆ ಬೇಕಂದರೆ ಮುಂದೆ ಸ್ಮಾಲ್ ಸೈಜ್ ಬೀಡ್ಸ್ನ ಬರುತ್ತಲ್ಲ, ಆ ಬೀಡ್ಸ್ನ ಬಳಸ್ಬೋದು. ಆದರೆ ಸಿಂಪಲ್ಲಾಗಿ ಬೀಡ್ಸ್ಗಳೆಲ್ಲ ಬಣ್ಣ ಹೋಗುತ್ತಲ್ಲ, ಹಾಗಾಗಿಬಿಟ್ಟು ನಾನು ಈ ಥರನೂ ಕುಚ್ಚು ಹಾಕೋಬೋದು ಅಂತ ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಸ್ವಲ್ಪ ದೂರ ಹಾಕೊಂಡ್ಬಂದಿದ್ದು ನಾನು. ಸೂಜಿ ಮೇಲೆ ಎರಡು ಸತಿ ದಾರ ಸುತ್ತಿ ಆರು ಚೈನ್ ಒಳಗಡೆ ಹೋಗಿ ಎರಡರಲ್ಲಿ ಒಂದು, ಮತ್ತೆ ಎರಡರಲ್ಲಿ ಒಂದು, ಮತ್ತೆ ಎರಡರಲ್ಲಿ ಒಂದು, ಇದೇ ಥರ ಫುಲ್ಲು ಆರ್ಚನ್ನು ಕಂಪ್ಲೀಟ್ ಮಾಡ್ಕೋಬೇಕು. ನೋಡಿ ಹೇಗೆ ಕಾಣಿಸ್ತಾ ಇದೆ ಆರ್ಚು, ತುಂಬ ಲುಕ್ ಕೊಡುತ್ತೆ ಇದು ಡಿಸೈನು. ನಾವು ಬೀಡ್ಸ್ ಬಳಸಿಲ್ಲ ಅಂದರೂ ತುಂಬ ಗ್ರ್ಯಾಂಡಾಗಿ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ. ನೋಡಿ, ನಾನು ಸ್ವಲ್ಪ ದೂರ ಹಾಕ್ಕೊಂಡ್ಬಂದಿದ್ದೀನಿ. ನಾನು ಟೋಟಲ್ ಇಲ್ಲಿ ಹಾಕ್ಕೊಂಡಿರೋದು ಎಷ್ಟಂತ ಎಣಿಸ್ಕೊತೀನಿ. ಟೋಟಲ್ ಹದಿನಾರು ಕಂಬಗಳನ್ನು ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಹದಿನಾರು ಕಂಬ ಹಾಕಿ ಅದ್ರ ಪಕ್ಕದಲ್ಲಿ ಐದು ಚೈನ್ ಹಾಕಿದ್ದೇವಲ್ಲ, ಅಲ್ಲಿ ಲಾಕನ್ನು ಮಾಡ್ಕೊತೀನಿ. ಅದ್ರ ಪಕ್ಕದಲ್ಲಿ ಲಾಕ್ ಮಾಡಿದ್ಮೇಲೆ ಐದು ಚೈನು ಲಾಕ್ ಮಾಡಿದ್ದೇವಲ್ಲ, ಅಲ್ಲಿ ಒಂದು ಇನ್ನೊಂದು ಲಾಕು, ಇನ್ನೊಂದು ಲಾಕ್ ಮಾಡಿದ್ಮೇಲೆ ಮತ್ತೆ ನಾನು ಐದು ಚೈನ್ನ ಹಾಕ್ಕೊತೀನಿ. ಸೇಮ್ ಅದು ಐದು ಚೈನ್ ಹಾಕಿ ಐದು ಚೈನ್ ಎಲ್ಲಿ ಲಾಕ್ ಮಾಡಿದ್ದೇವೆ ಅಲ್ಲಿ ನೋಡಿಕೊಂಡು ಐದು ಚೈನು ಲಾಕನ್ನು ಮಾಡ್ಕೋಬೇಕು. ನೋಡಿ, ಇದೇ ಥರ ಐದು ಚೈನ ಲಾಕನ್ನು ಮಾಡ್ಕೋಬೇಕು. ಐದು ಚೈನ್ ಹಾಕಿ ಲಾಕ್ ಈ ಥರ ಆರ್ಚ್ ಬರುತ್ತೆ. ಮತ್ತು ಐದು ಚೈನ್ ಹಾಕಿದ್ಮೇಲೆ ಮತ್ತೆ ಸ್ಟೆಕ್ ಸೆಕೆಂಡು ಆರ್ಚು, ಅಂದರೆ ಫಸ್ಟ್ ಆರ್ಚ್ ಕಂಪ್ಲೀಟ್ ಆಗಿದೆ, ಸೆಕೆಂಡ್ ಆರ್ಚನ್ನು ರೆಡಿ ಮಾಡ್ಕೋಬೇಕು. ಸ್ವಲ್ಪ ದೂರ ಹಾಕಿದ್ದೀನಿ ಸ್ನೇಹಿತರೆ ನಾನು. ಆರ್ಚು ಹೇಗೆ ಕಾಣಿಸ್ತಾ ಇದೆ ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ. ನೋಡಿ, ಈ ಥರ ಡಬಲ್ ಕ್ರೋಶ ಆರ್ಚನ್ನು ಈ ಥರ ಬರುತ್ತೆ. ತುಂಬ ಲುಕ್ ಕೊಡುತ್ತೆ ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ಮತ್ತು ನಾನು ಇನ್ನೊಂದು ಥರ್ಡ್ ಸ್ಟೆಪ್ಪು ಇವಾಗ ಪಿಂಕ್ ಕಲರ್ ದಾರಾನ ಬಳಸ್ತಾ ಇದ್ದೀನಿ ನಾನು. ನಿಮಗೆ ಬೇಕಂದರೆ ಒಂದೇ ಕಲರ್ ಹಾಕೋಬೋದು, ಇಲ್ಲ ಕಲರ್ ಚೇಂಜ್ ಮಾಡ್ಕೋಬೋದು. ಒಂದು ನೋಡಿ ಲಾಕನ್ನು ಮಾಡ್ಕೊಂಡಿದ್ದೀನಿ. ಆ ಲಾಕ್ ಮಾಡಿದ್ಮೇಲೆ ನಾನು ಇಲ್ಲಿ ಐದು ಚೈನ ಹಾಕ್ಕೊತಾ ಇದ್ದೀನಿ. ಮತ್ತೆ ಐದು ಚೈನ್ ಅಂದರೆ ನಾವು ಸ್ಟಾರ್ಟಿಂಗಲ್ಲಿ ಐದು ಚೈನ್ ಹಾಕಿದ್ದೇವಲ್ಲ, ಐದು ಚೈನ್ ಆದರೂ ಹಾಕೋಬೋದು, ಇಲ್ಲ ಅಂದರೆ ಅದೆರಡು ಸೇರಿ ಮತ್ತು ಸಿಂಗಲ್ ಕ್ರೋಶ ಆದರೂ ಮಾಡ್ಕೋಬೋದು. ನಮ್ಗೆ ಹೇಗೆ ಆಗು ಅನುಕೂಲ ಆಗುತ್ತೆ ಆ ಥರನೂ ಮಾಡ್ಕೋಬೋದು. ಅಲ್ಲಿ ಹೋಗಿ ಲಾಕ್ ಮಾಡಿದ್ಮೇಲೆ ಸೂಜಿ ಮೇಲೆ ಒಂದು ಸತಿ ದಾರ ತಗೊಂಡು ಆರ್ಚ್ ಮಾಡಿದ್ದೇವಲ್ಲ, ಅಲ್ಲಿ ಒಳಗಡೆ ಹೋಗಿ ಆರ್ಚ್ ಮೇಲೆ ಕಾಣಿಸುತ್ತೆ ಹೋಲು, ಅಲ್ಲಿ ಒಂದು ಡಬಲ್ ಕ್ರೋಶ. ನೋಡಿ, ಇದೇ ಥರ ಸೂಜಿ ಮೇಲೆ ಒಂದು ಸತಿ ದಾರನ ಸುತ್ತಿ ಅದು ಆರ್ಚ್ ಒಳಗಡೆ ಹೋಗಿ ಇದೇ ಥರ ಡಬಲ್ ಕ್ರೋಶನ ಮಾಡ್ಕೋಬೇಕು. ಸ್ಟಾರ್ಟಿಂಗಲ್ಲಿ ಮಾಡಿದ್ದು ಸ್ನೇಹಿತರೆ ನಾವು ತ್ರಿಬಲ್ ಕ್ರೋಶನ ಮಾಡಿದ್ದೀವಿ, ಮತ್ತು ಇದು ಡಬಲ್ ಕ್ರೋಶನ ಮಾಡ್ಕೊತಾ ಇದ್ದೀವಿ. ತುಂಬ ಲುಕ್ ಕೊಡುತ್ತೆ ಡಿಸೈನು. ಡಬಲ್ ಕ್ರೋಶ ಮಾಡುವಾಗ ಮುಂದೆ ನಮಗೆ ಬೀಡ್ಸ್ ಬೇಕಂದರೆ ಬೀಡ್ಸ್ನ ಹಾಕೋಬೋದು. ನಾನಿಲ್ಲಿ ಬೀಡ್ಸ್ನ ಬಳಸ್ತಾ ಇಲ್ಲ. ನೋಡಿ, ಫುಲ್ಲು ಇದು ಆರ್ಚು ಎಷ್ಟು ನಾವು ಹದಿನಾರು ಕಂಬಗಳು ಹಾಕಿದ್ದೇವಲ್ಲ, ಹದಿನಾರು ಕಂಬ ಒಳಗಡೆ ಎಷ್ಟು ಬರುತ್ತೆ ಅಷ್ಟು ನೋಡಿಕೊಂಡು ಹಾಕೋಬೇಕು. ನೋಡಿ, ಇದೇ ಥರ ಫುಲ್ಲು ಆರ್ಚನ್ನು ಫಿನಿಶನ್ನು ಮಾಡ್ಕೋಬೇಕು. ಸೂಜಿ ಮೇಲೆ ಒಂದು ಸತಿ ದಾರನ ಸುತ್ತಿ ಅದು ಮಧ್ಯ ಹೋಲಿರುತ್ತೆ, ಒಳಗಡೆ ಹೋಗಿ ದಾರ ಎಳ್ಕೊಂಬಂದು ಎರಡರಲ್ಲಿ ಒಂದು ಮತ್ತು ಎರಡರಲ್ಲಿ ಒಂದು ಇದೇ ಥರ ಫಿನಿಶಿಂಗ್ ಮಾಡ್ಕೋಬೇಕು. ಒಂಥರ ಡಿಸೈನು ಚೆನ್ನಾಗಿರುತ್ತೆ ಇದು. ಗ್ರೈಂಡಾಗಿ ಸೀರೆಗೂ ಹಾಕೋಬಹುದು ಸ್ನೇಹಿತರೆ ಈ ಡಿಸೈನು.
ನಾನು ನೆಕ್ಸ್ಟ್ ಸ್ಟೆಪ್ಪು ಮಣಿ ಬಳಸ್ಬಿಟ್ಟು ತೋರಿಸ್ತೀನಿ. ಈ ವಿಡಿಯೋದಲ್ಲಿ ನಾನು ಮಣಿ ಬಳಸಿಲ್ಲ, ಸಿಂಪಲಾಗಿ ತೋರಿಸಿದ್ದೀನಿ ನೋಡಿ. ಡಬಲು ಕ್ರೋಶ ಆದಮೇಲೆ ಐದು ಚೈನ್ ಲಾಕ್ ಮಾಡಿದ್ದೇವಲ್ಲ, ಅಲ್ಲೇ ಲಾಕನ್ನು ಮಾಡ್ಕೊತಾ ಇದ್ದೀನಿ ನೋಡಿ. ಈ ಥರ ಬರುತ್ತೆ ಫಸ್ಟ್ ಸ್ಟೆಪ್ಪು, ಸೆಕೆಂಡ್ ಸ್ಟೆಪ್ಪು ಈ ಥರ ಬರುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ. ಇದೇ ಥರ ಫುಲ್ಲು ಮೂರು ಆರ್ಚನ್ನು ಕಂಪ್ಲೀಟ್ ಮಾಡ್ಕೊಂಬರ್ತೀನಿ ನೋಡಿ ಸ್ನೇಹಿತರೆ. ನಾನು ಮೂರು ಆರ್ಚ್ ಮಾಡಿದ್ನಲ್ಲ, ಮೂರು ಆರ್ಚನ್ನು ಕಂಪ್ಲೀಟ್ ಮಾಡ್ಕೊಂಡು ಬಂದಿದ್ದೀನಿ. ಈ ಥರ ಪಿಂಕ್ ಕಲರು ಬ್ಲೂ ಕಲರು ಇದೇ ಥರ ಹಾಕ್ಕೊಂಡಿದ್ದೀನಿ. ತುಂಬ ಲುಕ್ ಕೊಡುತ್ತೆ, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಸಿಂಪಲ್ ಮಣಿ ಬಳಸಲಾರ್ದೆ ಇದೇ ಥರ ಗ್ರೈಂಡಾಗಿ ಡಿಸೈನ್ನ ನಾವು ರೆಡಿನ ಮಾಡ್ಕೋಬಹುದು. ಸಿಂಪಲ್ ಡಿಸೈನ್. ಇದಕ್ಕೆ ನಾನು ಇವಾಗ ಕುಚ್ಚು ಕಟ್ಬಿಟ್ಟು ತೋರಿಸ್ತೀನಿ ಸ್ನೇಹಿತರೆ, ಬನ್ನಿ. ಇವಾಗ ನೋಡಿ, ಕು ಕುಚ್ಚು ಕಟ್ಟಿದ ಮೇಲೆ ಹೇಗೆ ಕಾಣಿಸ್ತಾ ಇದೆ. ಇದಕ್ಕೆ ಬೇಕಂದರೆ ನಾವು ಬಾಲ್ ಚೈನ್ ಇರುತ್ತಲ್ಲ, ಸ್ಟೋನ್ ಚೈನ್ ಎಲ್ಲ ಅಂಟಿಸ್ಕೋಬೋದು ನೋಡಿ. ಒಂದೊಂದು ಕಲರು ಕುಚ್ಚು ಪಿಂಕು ಬ್ಲೂ ಮತ್ತು ಒಂದೊಂದು ಕಲರ್ ಕಟ್ಟಿದ್ದೀನಿ. ನಿಮಗೆ ಹೇಗೆ ಅನಿಸುತ್ತೆ ಆ ಥರ ಕಲರ್ನ ಕುಚ್ಚನ್ನು ಕಟ್ಕೋಬೋದು. ಸಿಂಪಲ್ ಆದ ಡಿಸೈನ್ ಸ್ನೇಹಿತರೆ ನೋಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್ ಸ್ನೇಹಿತರೆ.